Out of season.
Out of out of hello hello hi ಏನ್ರಿ?
ಹಾಯ್.
I P L ನೋಡ್ತೀರಾ?
ಹಾ, ನೋಡ್ತೀವಿ.
ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ?
R C B.
ಅಕಸ್ಮಾತ್ ಈ ವರ್ಷ R C B I P L cup ಗೆಲ್ತು ಅಂದ್ರೆ ನಿಮ್ದು ಯಾವ ತರ ಸೆಲೆಬ್ರೇಷನ್ ಇರುತ್ತೆ?
ನಾನ್ ಸಪೋರ್ಟರ್ಸ್ಗೆಲ್ಲ ಫೋನ್ ಮಾಡಿ ಈ ಸಲ ಕಪ್ ನಮ್ದು ನಮ್ದು ಅಂತ ಹೇಳೋದು.
ಯಾವ ತರ ಸೆಲೆಬ್ರೇಷನ್ ಇರುತ್ತೆ ನಿಮ್ದು?
ಸೆಲೆಬ್ರೇಷನ್ ಅದು, ಉರ್ಸೋದ್ರಲ್ಲೇ ಸೆಲೆಬ್ರೇಷನ್ ಮಾಡ್ಬೇಕು.
ಅಲ್ಲ, I P L ನೋಡ್ತೀರಾ ನೀವು?
ನೋಡಲ್ಲ, ಮ್ಯಾಚ್ ಅರ್ಥ ಆಗಲ್ಲ.
ಓಂ ನಮೋ ದಶಗಾಯತ್ರಿಂ ಜಪ್ವ. ಓಂ ಶಾಂತಿ ಶಾಂತಿ ಶಾಂತಿ. ದೀರ್ಘದಂಡ ನಮಸ್ಕಾರಗಳು.
ಆದ್ರೂ ಕರ್ನಾಟಕದಲ್ಲಿದ್ದು ಆರ್ ಸಿ ಬಿಗೆ ನಾನು ಸಪೋರ್ಟ್ ಮಾಡೋದು.
ಅಕಸ್ಮಾತ್ ಈ ವರ್ಷ R C B I P L cup ಹೊಡಿತು ಅಂದ್ರೆ ಯಾವ ತರ ಸೆಲೆಬ್ರೇಷನ್ ಮಾಡ್ತೀರಾ?
ಸೆಲೆಬ್ರೇಟ್ ಮಾಡುತ್ತೆ ಒ- ಒಟ್ಟು. ನಾನಂತೂ ಮಾಡಲ್ಲ, ಮಾಡೋರ್ ಮಾಡ್ತಾರೆ.
ಯಾಕ್? ಅಲ್ಲ.
ಅಷ್ಟೇ, ಜಸ್ಟ್ ಸಪೋರ್ಟ್ ಮಾಡ್ತೀನಿ.
ಹಾ.
ಗೆದ್ರು ಖುಷಿ,
ಹಾ. ಹಾ.
ಸೋತ್ರು ಕೂಡ ಖುಷಿ.
ಮಹಾದೇವಿಯವರ ಹೆಸರು?
ಆದ್ರೂ ಆರ್ ಸಿ ಬಿಗೆ ಸಪೋರ್ಟ್ ನಾವು.
ಅಲ್ಲ, ಕಪ್ ಗೆಲ್ತು ಅಂದ್ರೆ ನಿಮ್ದು ಯಾವ ತರ ಸೆಲೆಬ್ರೇಟ್ ಇರುತ್ತೆ? ವಾಟ್ಸಪ್ ಅಲ್ಲಿ ಸ್ಟೇಟಸ್ ಹಾಕೊಂತೀರಾ, ಇಲ್ಲ ಕೇಕ್ ಕಟ್ ಮಾಡ್ತೀರಾ, ಇಲ್ಲ ಫುಲ್ ಮೇಲೋಗಿ ಟೆರೇಸ್ ಮೇಲೆ ಹೋಗಿ ಏನ್ ಕೂಗಾಡ್ತೀರಾ?
Celebrate ಮಾಡು.
ಆ ತರ ಕೇಳಿದ್ದು. ಸೆಲೆಬ್ರೇಟ್ ಮಾಡುತ್ತೆ ಮಾಡುತ್ತೆ ಯಾರು?
ಕೇಕ್ ಕಟ್ ಮಾಡುತ್ತೆ. ಆ, ನಾವೇ. Fans, R C B fans.
Okay, thank you.
Bye bye.
Okay madam, thank you. ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ?
R C B.
R C B. ಅಕಸ್ಮಾತ್ ಈ ವರ್ಷ ಆರ್ ಸಿ ಬಿ ಏನಾದ್ರೂ ಕಪ್ ಹೊಡೆದ್ರೆ ಯಾವ ತರ ಸೆಲೆಬ್ರೇಷನ್ ಇರುತ್ತೆ?
ಫುಲ್ ಯೂನಿಕ್ ಆಗಿರುತ್ತೆ.
ಅದೇ ಇವನ್ಗೆ ಯಾವ ತರ?
ಫುಲ್ ಕ್ರ್ಯಾಕರ್ಸ್, ಪಟಾಕಿ, ಫುಲ್ ರಾತ್ರಿ ಬೆಳಗ್ಗೆವರೆಗೂ ಫುಲ್ ಡಿ ಜೆ ಎಲ್ಲ, ಫುಲ್ ಡ್ಯಾನ್ಸ್.
ಆ.
ಹಾ, ನೋಡ್ತೀನಿ.
ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ?
R C B.
R C B. ಈ ವರ್ಷ ಆರ್ ಸಿ ಬಿ ಏನಾದ್ರು I P L cup ಗೆದ್ರೆ ಯಾವ ತರ ಸೆಲೆಬ್ರೇಷನ್ ಮಾಡ್ತೀರಾ ಪರ್ಸನಲಿ you?
Personally
ಹಾ.
R C B ಗೆದ್ರು ಸೋದ್ರು ಆಲ್ಮೋಸ್ಟ್ ಯಾವಾಗ್ಲೂ ಅದಕ್ಕೆ ಸಪೋರ್ಟ್ ಇರುತ್ತೆ.
ಓಕೆ.
ಅಂಡ್ ಇವಾಗ ಅದು ಗೆಲ್ತು ಅಂದ್ರೆ ಲೈಕ್ ಮರಿಯಕ್ಕೆ ಆಗಲ್ಲ, ಅಷ್ಟು ಫುಲ್ ಸಖತ್ ಖುಷಿಯಾಗಿರುತ್ತೆ. We can't express it.
ಹಾ. Hmm, express ಮಾಡಿ.
ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಅಂದ್ರೆ ಆರ್ ಸಿ ಬಿ ಗೆದ್ರೆ ಒಂಥರ ಖುಷಿ.
ತಡಿ, ಇನ್ನ ವಚನ ಹೇಳ್ಬೇಕು.
ಸೊ ಅವತ್ತಿನ ದಿನ ಫುಲ್ ಅವತ್ತಿನ ದಿನ ಫುಲ್ ನಾನು ಸಖತ್ ಖುಷಿಯಾಗಿರ್ತೀನಿ.
ಫುಲ್ ಖುಷಿಯಾಗಿರ್ತೀರಾ ಅಷ್ಟೇ.
ಹಾ, ಯಾ, celebration.
Okay, thank you. I P L ನೋಡ್ತೀರಾ ನೀವು?
ಹೇಳಿ. ಹಾ, ನೋಡ್ತೀವಿ.
ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ?
ಆ, ನಾವು ಆರ್ ಸಿ ಬಿಗೆ.
R C B. ಈ ವರ್ಷ ಆರ್ ಸಿ ಬಿ ಏನಾದ್ರು I P L cup ಗೆದ್ರೆ ಯಾವ ತರ ಸೆಲೆಬ್ರೇಷನ್ ಮಾಡ್ತೀರಾ?
ಹಾ, ಅಂದ್ರೆ ಆರ್ ಸಿ ಬಿ ಇದುವರೆಗೂ ಗೆದ್ದಿಲ್ಲ, ಗೆದ್ರೆ ಖುಷಿಯಾಗಿರುತ್ತೆ. ನಂದು I P L eighteen years ಅಲ್ಲಿ I P L ಇಂದ ಅವತ್ತೇ ಖುಷಿಯಾದ ದಿವಸ ಆಗಿರುತ್ತೆ.
ಹಾ.
ಹಾ, ಏಯ್ಟೀನ್ ಸೀಸನ್ ಇದು ವಿರಾಟ್ ಕೊಹ್ಲಿ.
ನಾವು ಗೆಲ್ತಾರೆ ಅಂತ ಹೋಪ್ ಇಟ್ಕೊಂಡಿದೀವಿ. ಗೆದ್ರೆ ಅವತ್ತಿನ ದಿವಸ ಅಷ್ಟು I P L ಇಲ್ಲಿ ಹದಿನೆಂಟು ವರ್ಷದಲ್ಲಿ ಖುಷಿ ಅವತ್ತಿನ ದಿವಸನೇ ಆಗಿರೋದು. ಗೆದ್ರೆ ಫುಲ್ ಕೇಕ್ ಕಟ್ ಮಾಡಿ ರಾತ್ರಿ ಫುಲ್ ಪಾರ್ಟಿ ಮಾಡ್ತೀವಿ ಬೆಳಗ್ಗೆ ತನಕ. ಸಿ ಎಸ್ ಕೆ ಫ್ಯಾನ್ಸಿಗೆ ಉರಿಸ್ತೀವಿ.
ಬರೀ ಇಂಥದೆಯಾ?
ಟೀಮ್ ಸಪೋರ್ಟ್ ಮಾಡ್ತೀರಾ?
R C B bro.
R C B. ಈ ವರ್ಷ ಆರ್ ಸಿ ಬಿ ಏನಾದ್ರು I P L cup ಗೆಲ್ತು ಅಂದ್ರೆ ಯಾವ ತರ ಸೆಲೆಬ್ರೇಷನ್ ಇರುತ್ತೆ?
ಬ್ರೋ, ಸೆಲೆಬ್ರೇಷನ್ ಅದು ಏನ್ ಗೊತ್ತಿಲ್ಲ ಬ್ರೋ. ಸಿ ಎಸ್ ಕೆದವ್ರಿಗಂತೂ ಉರ್ಸೋದೆ ಬ್ರೋ. ಅವ್ರಿಗಂತೂ ಉರ್ಸೋದ್ ಬಿಡಲ್ಲ ಬ್ರೋ. ನಾವು ಸೆಲೆಬ್ ನಮಗ್ ಉರ್ಸೋದಂದ್ರೇನೆ ಸೆಲೆಬ್ರೇಷನ್ ಬ್ರೋ. ಅವ್ರು ನಮ್ ಕಪ್ ಗೆಲ್ಲಿ ಬಿಡ್ಲಿ ಬ್ರೋ, ನಮ್ಗೆ ಉರ್ಸೋದಂದ್ರೆ ಸೆಲೆಬ್ರೇಷನ್ ಬ್ರೋ. ಹೊಸ ಚೆನ್ನಾಗಿ ಆಡ್ತಿದಾರೆ ಬ್ರೋ. ಏಯ್ಟೀನ್ ವರ್ಷದಿಂದ ನಾವು ಲಾಯಲಿಟಿಯಿಂದ ಇದೀವಿ ಬ್ರೋ. ಅವರು ಗೆಲ್ತಿದ್ದಾರೆ ಬ್ರೋ, ಚೆನ್ನಾಗಿ ಆಡ್ತಿದ್ದಾರೆ.
ಯಾವ ಕನ್ನಡನ ಇದು?
ಹಿಂಗೆ ಆಡ್ಕೊಂತ ಹೋದ್ರೂ ಫೈನಲ್ಸ್ ವರ್ಗು ಹೋಗಿ ಕಪ್ ಗೆಲ್ತಾರೆ ಬ್ರೋ. ಗೆಲ್ತಾರಂತ ಹೋಪ್ಸ್ ಇದೆ ಬ್ರೋ. ಗೆಲ್ಲೇಬೇಕು bro.
Hi.
I P L ನೋಡ್ತೀರಾ?
ಹಾ, ನೋಡ್ತೀವಿ.
ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ?
R C B.
R C B ಇದೇ ವರ್ಷ ಕಪ್ ಗೆಲ್ತು ಅಂದ್ರೆ ನಿಮ್ದು ಯಾವ ತರ ಸೆಲೆಬ್ರೇಷನ್ ಇರುತ್ತೆ?
ಈ ಸ- ಅಂದ್ರೆ ಯಾವತ್ತೂ ಗೆದ್ದಿಲ್ಲ, ಈ ಸಲ ಗೆದ್ರೆ ತುಂಬಾ ಖುಷಿ ಆಗುತ್ತೆ ಅಷ್ಟೇ.
ಖುಷಿ ಆಗುತ್ತೆ ಅಷ್ಟೇನಾ ಸೆಲೆಬ್ರೇಷನ್ ಲೈಕ್?
ನಮ್ಮ ಹಾಸ್ಟೆಲ್ ಎಲ್ಲ ಒಂದು ಪಾರ್ಟಿ, ಹಾಸ್ಟೆಲ್ ಅಲ್ಲೆಲ್ಲ ಪಾರ್ಟಿ ಮಾಡ್ತಾರೆ ಅಷ್ಟೇ.
ಅಷ್ಟೆಲ್ಲ ಪಾರ್ಟಿ ಮಾಡ್ತೀರಾ ಅಷ್ಟೇ?
ಅಷ್ಟೇ.
ಹೇಟರ್ಸ್ಗೆ ಏನ್ ಹೇಳ್ತೀರಾ?
ಹೇಟರ್ಸಿಗೆ ಏನ್ ಹೇಳ್ತೀವಿ ಅಂದ್ರೆ, ಲೈಕ್ ಈ ಸಲ ಗೆ- ಇಷ್ಟು ವರ್ಷ ಗೆದ್ದಿಲ್ಲ, ಈ ಸಲ ಗೆದ್ದು ತೋರಿಸಿ ಅವ್ರು ಪ್ರೂವ್ ಮಾಡ್ತೀವಿ ನಮಗೂ ನಾವು ಕಪ್ ಕಪ್ ಗೆಲ್ಬೋದು. R C B all the best.
Thank you. I P L ನೋಡ್ತೀರಾ?
ನೋಡ್ತೀನಿ ಬ್ರೋ.
ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ?
C S K bro, Thala for reason.
Out of reason ಅಲ್ಲ ಅದು. ನೀವ್ ಯಾರಂದ್ರೆ ಸಿ ಎಸ್ ಕೆ ಸಪೋರ್ಟ್ ಮಾಡ್ತೀರಾ. ಆರ್ ಸಿ ಬಿ ಬಗ್ಗೆ?
ಆರ್ ಸಿ ಬಿ ಬಗ್ಗೆ ಅದನ್ನು ನಮ್ಮ ಹೋಮ್ ಗ್ರೌಂಡ್ ಇದ್ದ ಬ್ರೋ. ನಾನು ಕನ್ನ ಕನ್ನ ಕರ್ನಾಟಕದಾಗೆ ಇದ್ದು ಎಲ್ಲ ಸಪ್ ಅದಕ್ಕೂ ಸಪೋರ್ಟ್ ಮಾಡ್ತೀನಿ ಬ್ರೋ.
ಆ, ಸ- ಸರಿ, ಈ ವರ್ಷ ಹೇಗಿದ್ರು ಸಿ ಎಸ್ ಕೆ ಹೊರಗೆ ಹೋಗಿದೆ.
ಹಾ.
ಅಕಸ್ಮಾತ್ ಆರ್ ಸಿ ಬಿ ಏನಾದ್ರೂ ಕಪ್ ಗೆಲ್ತು?
ಸೆಲೆಬ್ರೇಷನ್ ಮಾಡ್ತೀನಿ ಬ್ರೋ.
ಮಾಡ್ತೀರಾ?
ಖಂಡಿತ.
Thank you. Hi bro, I P L ನೋಡ್ತೀರಾ?
ನೋಡ್ತೀನಿ ಬ್ರೋ.
ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ?
R C B.
I P L cup ಗೆದ್ರೆ ಯಾವ ತರ ಸೆಲೆಬ್ರೇಷನ್ ಇರುತ್ತೆ?
ಫುಲ್ ಸೆಲೆಬ್ರೇಷನ್ ಮಾಡ್ತೀವಿ ಬ್ರೋ, ಚೆನ್ನಾಗಿ.
ಫುಲ್ಲೇ ಮಾಡಿ, ಆಫ್ ಮಾಡಬೇಡಿ. ಯಾವ ತರ ಮಾಡ್ತೀರಾ?
ಚೆನ್ನಾಗೇ ಮಾಡ್ತೀವಿ ಬ್ರೋ.
ಅದೇ ಯಾವ ತರ?
ಅದೇ.
Explain ಮಾಡಿ.
ಪಟಾಕಿ ಹೊಡಿತೀವಿ ಮನೆಯಲ್ಲಿ.
ಹಾ. ಹಾ.
ಅವೆಲ್ಲ ಫುಲ್ ಕುಣಿದಾಡ್ತೀವಿ.
ಹಾ.
ಅಷ್ಟೇ ಬ್ರೋ.
ಅಷ್ಟೇನಾ? Okay, thank you. I P L ನೋಡ್ತೀರಾ?
ಹಾ, ನೋಡ್ತೀವಿ.
ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ?
R C B.
R C B support ಮಾಡ್ತೀರಾ. ಅಕಸ್ಮಾತ್ ಈ ವರ್ಷ ಆರ್ ಸಿ ಬಿ ಏನಾದ್ರೂ I P L cup ಗೆದ್ರೆ ಯಾವ ತರ ಸೆಲೆಬ್ರೇಷನ್ ಇರುತ್ತೆ?
ನಮ್ಮ ಊರಲ್ಲೆಲ್ಲ actually C S K fans ಬಹಳ ಜನ ಇರೋದು.
ಆ, ಆ ಕಡೆ ನೋಡ್ ಮಾತಾಡಿ.
ಸೊ ಇಷ್ಟು ವರ್ಷ ಪೂರ್ತಿ ಅವರೇ ಗೆದ್ದಾಗ, I P L cup R C C S K ಗೆದ್ದಾಗೆಲ್ಲ ಅವರೇ ಸೆಲೆಬ್ರೇಷನ್ ಮಾಡಿದ್ದಾರೆ.
ಹಾ.
ನಾವು ಯೂಶಲಿ ಪಟಾಕಿ ತಂದು ಅವ್ರ ನುರಿಸ್ತೀವಿ.
ಹಾ.
ಆದ್ರೂ ಫೀಲಿಂಗೇ ಬೇರೆ ಅಣ್ಣ. ಹದಿನೆಂಟು ವರ್ಷ ಕಾದಿದೀವಿ.
ಹಾ.
ಅದ್ರ ಫೀಲಿಂಗ್ಸ್ ಬೇರೆ. ಆ ವೈಬ್ಸ್ ಅವತ್ತೇ ಎಂಜಾಯ್ ಮಾಡ್ಬೇಕು. ಈಗ ಹೇಳಕ್ ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ. ಗೆಲ್ಲಿ ಅದ್ರ ಎಕ್ಸ್ಪ್ರೆಷನ್ ಬೇರೆ, ಆ ಫೀಲಿಂಗ್ಸ್ ಬೇರೆ.
ನೋಡ್ತೀವಿ.
ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ?
R C B.
R C B. ಅಕಸ್ಮಾತ್ ಈ ವರ್ಷ R C B. Hi bro, I P L ನೋಡ್ತೀರಾ?
Hi. ನೋಡ್ತೀವಿ.
ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ?
R C B.
R C B. ಅಕಸ್ಮಾತ್ ಈ ವರ್ಷ ಆರ್ ಸಿ ಬಿ ಕಪ್ ಗೆಲ್ತು ಅಂದ್ರೆ ನಿಮ್ದು ಯಾವ ತರ ಸೆಲೆಬ್ರೇಷನ್ ಇರುತ್ತೆ?
ಆ, ಇದು ಯೂನಿಕ್ ಆಗಿ ಸೆಲೆಬ್ರೇಷನ್. ಇನ್ನೂ ಆದ್ರೂ ಹೊಡೆದಿಲ್ಲ, ಏಯ್ಟೀನ್ ವರ್ಷ ಆದ್ರು.
ಹಾ.
ಏಯ್ಟೀನ್ ವಿರಾಟ್ ಕೊಹ್ಲಿ ಜರ್ಸಿ ನಂಬರ್ ಆಗಿರೋದ್ರಿಂದ ಏಯ್ಟೀನ್ ಈ ಸರ್ತಿ ಟೀಮು ಚೆನ್ನಾಗಿದೆ.
ಹಾ. ಓಕೆ.
ಮೀನ್ಸ್ ಆಲ್ರೌಂಡರ್ಸ್ ಇದಾರೆ.
ಹಾ.
ಟಿಮ್ ಡೇವಿಡ್ ಆಗಿರ್ಬೋದು, ಕೃಣಾಲ್ ಪಾಂಡ್ಯ, ಇವರೆಲ್ಲ ಆಲ್ರೌಂಡರ್ಸ್ ಇರೋದ್ರಿಂದ ಈ ಸರ್ತಿ ಹೊಡೆಯೋ ಚಾನ್ಸಸ್ ಬಹಳ ಇದೆ.
ಹೊಡೆದ್ರೆ ನಿಮ್ ಸೆಲೆಬ್ರೇಷನ್ ಹೇಗಿರುತ್ತೆ?
ಅದೇ celebration means first of all ನಾವು ಪಟಾಕಿ ಹಚ್ಚಿ ಸೆಲೆಬ್ರೇಟ್ ಮಾಡ್ತೀವಿ.
ಓಕೆ.
ಸೆಲೆಬ್ರೇಷನ್ ಮಾಡಿ ನೆಕ್ಸ್ಟ್ ವಿರಾಟ್ ಕೊಹ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಫುಲ್ ವೈಲೆಂಟ್ಸ್ ಆಗಿ ಇದು ಮಾಡ್ತೀವಿ.
ಓಕೆ.
ಮತ್ತೆ ಕಾಲೇಜಸ್, ಮಾರನೇ ದಿವಸ ಕಾಲೇಜಲ್ಲೇ ಫುಲ್ ಟಾಕ್ ಇರುತ್ತೆ. ಸಿ ಎಸ್ ಕೆ ಅವರಿಗಂದ್ರೂ ಬಿಡಲ್ಲ, ಸಿ ಎಸ್ ಕೆ ಅವರಿಗಂದ್ರೂ ಇದು ಮಾಡೋದು.
ಉರ್ಸ್ತೀರಾ ಒಟ್ನಲ್ಲಿ?
ಹಾ, ಉರ್ಸೋದಂದ್ರು ಪಕ್ಕ.
ಸೋತ್ರು ಗೆದ್ರು ಉರ್ಸೋದಂದ್ರು ಪಕ್ಕ.
ಹಾ, ಪಕ್ಕ. ಇವತ್ತಂದ್ರೂ ಬಿಡಲ್ಲ.
ಹಾ, ಓಕೆ. ಏ, ಇವತ್ತಿನ ಬೇಡ. ಇನ್ನು I P L cup ಗೆದ್ರೆ ಯಾವ ತರ ಸೆಲೆಬ್ರೇಷನ್ ಇರುತ್ತೆ ನಿಮ್ದು?
ಎಲ್ಲ ಆಲ್ಮೋಸ್ಟ್ ಕರ್ನಾಟಕ ಫುಲ್ ರೆಡ್.
ಅಲ್ಲ, ನಿಮ್ ಪರ್ಸ್ನಲಿ.
ನಮ್ ಪರ್ಸ್ನಲಿನಾ?
ಹಾ.
ಪರ್ಸ್ನಲಿ ಖುಷಿ ಆಗುತ್ತೆ.
ಅಷ್ಟೇ?
ಅಷ್ಟೇ.
ಪಾರ್ಟಿ?
ಪಾರ್ಟಿ ನಾವೇ ಕೊಡ್ಸ್ಬೇಕು.
ಭಾರತೀಯ ಹೆಣ್ಣು ಮಕ್ಕಳುಗಳು.
ಅಲ್ಲ, ನೀವು ಯಾವ ತರ ಪಾರ್ಟಿ ಮಾಡ್ತೀರಾ ಅಂತ.
ಪಾರ್ಟಿನಾ? ಇಲ್ಲ, ಮಾಡುದಿಲ್ಲ.
I P L ನೋಡ್ತೀರಾ ನೀವು?
ದಿನ.
ಯಾರಿಗೆ ಸಪೋರ್ಟ್ ಮಾಡ್ತೀರಾ?
R C
R C B ಇದೇ ವರ್ಷ ಕಪ್ ಗೆದ್ರೆ ನಿಮ್ದು ಸೆಲೆಬ್ರೇಷನ್ ಹೇಗಿರುತ್ತೆ?
ಹೇಳ್ಕಣಕ್ಕಾಗಲ್ಲ, ಅವತ್ತು ತೋರ್ಸ್ಬೇಕಾಗತ್ತೆ.
ಹೇಳ್ಕೋಬೇಕು, ಹೇಳ್ಕೊಂಡ್ರೆ ತಾನೇ ಗೊತ್ತಾಗೋದು.
ಯಾವತ್ತೂ ಗೆದ್ದಿಲ್ಲ ಹದಿನೆಂಟು ವರ್ಷದಿಂದ.
ಹೌದು, ಗೊತ್ತು.
ಒಂಥರ ಖುಷಿ ಅನ್ಸತ್ ಬಾಳ ಅಂದ್ರೆ ಬಾಳ ಖುಷಿ ಆಗತ್ತೆ.
ಹ್ಮ್ ಖುಷಿ ಅನ್ಸುತ್ತೆ.
ಯಾವ ತರ ಸೆಲೆಬ್ರೇಷನ್ ಇನ್ನು ಯೋಚನೆ ಮಾಡಿಲ್ಲ, ಯಾಕಂದ್ರೆ ಯಾವತ್ತೂ ಕಪ್ ಗೆದ್ದಿಲ್ಲ, ಇದೇ ಫಸ್ಟ್ ಅಲ್ಲ. ಯೋಚನೆ ಮಾಡಿಲ್ಲ.
ಅದೇ ಹೇಳಿದ್ದು. ಅದೇ ಹೇಳಿದ್ದು ಬ್ರೋ, ಕಪ್ ಗೆದ್ರೆ ನಿಮ್ ಸೆಲೆಬ್ರೇಷನ್ ಹಿಂಗೆ ಮಾಡ್ಬೇಕು, ಇದೇ ಇಲ್ಲ ಅಂದ್ರೆ ಸಿ ಎಸ್ ಕೆ ಫ್ಯಾನ್ಸ್ಗೆ ಉರ್ಸ್ಬೇಕು, ಆ ಆ ರೀತಿ ಇರುತ್ತೆ. ಸೊ ನೀವ್ ಯಾವ ತರ ಸೆಲೆಬ್ರೇಷನ್ ಮಾಡ್ತೀರಾ?
ಉರ್ಸೋದಂದ್ರೆ ಉರ್ಸ್ತೇ ಉರ್ಸ್ಲೇ ಉರ್ಸ್ತೀವಿ.
ಹಾ.
ಯಾಕಂದ್ರೆ ಎಲಿಮಿನೇಟ್ ಆಗಿದೆ.
ಆ ಸೋದ್ರು ಗೆದ್ರು ಉರ್ಸೋದೆ.
ಉರ್ಸದೆ ಅಂದ್ರೆ ಜಗ್ಗಿ ಕುಣಿತೀವಿ ನಾವಂತ.
ಜಗ್ಗಿ ಕುಣಿತೀರಾ?
ಜಗದ ಜಗದ.
ಹಾ.
ಹೆಂಗೆ ದವಾಣದಾಗ ಕುಣಿದ್ವಲ್ಲ, ಎರಡರಷ್ಟು ಕುಣಿತೀವಿ ನಾವು.
ಹಾ. ಫ್ಯಾನ್ ಬೇಡ, ನೋಡ್ತೀರಾ? ನೋಡೋದೇ ಇಲ್ವಾ? ಇದು ನೋಡ್ತೀರಾ, ಪುಟ್ಗೌರಿ ಮದುವೆ?